ಅದಕ್ಕೆ ಕೂಡ ಸರ್ ಫಸ್ಟ್ ಥಿಂಗ್ ಅದಕ್ಕೆ ನಾನು ನಿಮಗೆ ಥ್ಯಾಂಕ್ಸ್ ಹೇಳಬೇಕು ಎಲ್ಲ ನೀವು ಇಲ್ಲವರ್ಗೂ ಬಂದಿದ್ದೀರಲ್ಲ ಅದಕ್ಕೆ ಸೊ ಕಾಲೋನಿಯಲ್ಲಿ ನಾವು ಸಿನಿಮಾ ಮಾಡಿ ಕಾಲೋನಿಯಲ್ಲೇ ಏನಕ್ಕೆ ಈ ಥರದ್ದು ಇಂಟಿ ಇಂಟರ್ವ್ಯೂ ಮಾಡ್ತಾ ಅಂತಂದರೆ ನಮಗೊಂದು ಎಮೋಷನ್ ಕಾಲೋನಿ ಅನ್ನೋದು ಬರೀ ಸಿನಿಮಾ ಅಲ್ಲ ಅದೊಂದು ಎಮೋಷನ್ ಸೊ ಇಲ್ಲಿ ಬಹಳ ವಿಷಯಗಳನ್ನ ನಾವು ಕಲ್ತಿದ್ದೀವಿ ಇಲ್ಲಿ ಸಿನಿಮಾನ ಶೂಟ್ ಮಾಡಿದಂಥ ಜಾಗ ಬಹಳ ವಿಚಾರಗಳು ನಮ್ಮನ್ನು ಕಾಡ್ತಿತ್ತು ಸೊ ಯಾವುದೋ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಇಂಟರ್ವ್ಯೂ ಮಾಡೋದಕ್ಕಿಂತ ಬನ್ನಿ ಲೈವ್ ಆಗಿ ನಾವು ಕಾಲೋನಿಯಲ್ಲಿ ಬಂದು ಒಂದು ಇಂಟರ್ವ್ಯೂ ಮಾಡೋಣ ಅಂತ ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋಣ ಅಂತೇಳಿ ಇಲ್ಲಿಗೆ ಕರೆಸಿದ್ವಿ ಅದಕ್ಕೆ ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ಲ ಫಸ್ಟ್ ತಿಂಗ್ ನಾನು ನಿಮಗೆ ತನಿಸ್ ಹೇಳ್ತೀನಿ ಬೇಗೂರು ಕಾಲೋನಿ ಈಗಾಗಲೇ ತಾವು ಟೀಸರು ಟ್ರೈಲರು ಕ್ಯಾರೆಕ್ಟರ್ ಪೋಸ್ಟರ್ ಆಗಿರ್ಬೋದು ಒಂದು ನಾಲ್ಕು ಹಾಡುಗಳ್ನ ಕೂಡ ತಾವು ಕೇಳಿದ್ದೀರಿ ಅಂತ ಭಾವಿಸ್ತೀನಿ ಭಾಳ ಒಂದು ಟೀಮ್ ನನ್ನ ಇಡೀ ತಂಡದ ಒಂದು ಶ್ರಮ ಇರೋ ಇದೆ ಇದರಲ್ಲಿ ರಾಜೀವ್ ಅವರು ನಾಯಕನಾಗಿ ರಾಘವನಾಗಿ ಕಾಲೋನಿ ರಾಜವನಾಗಿ ಇದರಲ್ಲಿ ಕಂಡಿರುವಂಥದ್ದು ನಮ್ಮ ಬೇಗೂರು ಕಾಲೋನಿಯಲ್ಲಿ ಬಹಳಷ್ಟು ಹೊಸ ಕಲಾವಿದರು ಇದ್ದಾರೆ ಅದ್ರ ಜೊತೆಗೆ ಭಾಳ ನೋನ್ ಫೇಸ್ ಆಗಿರೋಂಥ ಬಹಳ ಹಿರಿಯ ಕಲಾವಿದರು ಕೂಡ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಇದಷ್ಟು ಕೆಲಸನೂ ಇದೇ ಮೂವತ್ತೊಂದನೇ ತಾರೀಕು ಇವರುಗಳ ಶ್ರಮದ ಪ್ರತಿಫಲ ನಿಮ್ಮ ಮುಂದೆ ತಗೊಂಡು ಬಿಡ್ತಾ ಇದ್ದೀವಿ ಸೊ ತಾವುಗಳೆಲ್ಲ ಬನ್ನಿ ಮೂವತ್ತೊಂದಕ್ಕೆ ಈ ತಂಡಕ್ಕೆ ಏನೋ ಒಂದು ಸ್ವಲ್ಪ ಮಾಡಿದ್ದಾರೆ ತಪ್ಪುಗಳು ಕೂಡ ಒಂದು ಅಷ್ಟು ಮಾಡಿರ್ತಾರೆ ಆ ತಪ್ಪುಗಳು ಕೂಡ ಮನಸ್ಸಲ್ಲಿ ಹಾಕ್ಕೊಂಡು ಹೊಸ ಕಲಾವಿದರಿಗೆ ನಮ್ಮ ತಂಡಕ್ಕೆ ಇಲ್ಲಿ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಚಲ್ಪತಿ ಅಣ್ಣವರು ಸೊ ಈ ಕಾಲೋನಿಯಲ್ಲಿ ಬಹಳ ಇಂಪಾರ್ಟೆಂಟ್ ವ್ಯಕ್ತಿ ನಮಗೆ ಇಲ್ಲಿ ಬಂದು ಶೂಟ್ ಮಾಡೋದಕ್ಕೆ ಬಹಳ ಸಪೋರ್ಟ್ ಮಾಡಿದ್ದಾರೆ ಮನೆ ಮಗನ ತರ ನನ್ನ ಕರ್ಕೊಂಡು ವೆಲ್ಕಮ್ ಮಾಡಿ ಇಲ್ಲಿ ನನಗೆ ಸಪೋರ್ಟ್ ಮಾಡಿ ಈ ಸಿನಿಮಾ ಬರೋದಕ್ಕೆ ಅವರೆಲ್ಲರೂ ಕಾರಣ ಆಗಿದ್ದಾರೆ ಸರ್ ಹಾಗೆ ನೀವು ಬೇಗೂರು ಕಾಲೋನಿಯಿಂದ ಹೆಸರಿಟ್ಟಿರೋದ್ರಿಂದ ನಾವು ಇವಾಗ ಜಾತಿ ವಿಷಯದಲ್ಲಿ ನಡೆಯೋ ಸಂಘರ್ಷಗಳನ್ನು ಈ ಸಿನಿಮಾದಲ್ಲಿ ನೋಡ್ಬೋದಾ ಅಥವಾ ಪ್ರೀತಿ ವಿಷಯದಲ್ಲಿ ನಡೆಯುತ್ತಾ ಅಥವಾ ಈಗ ಗ್ರೌಂಡ್ ವಿಷಯ ತೊಗೊಂಡ್ರೆ ಒಂದೇನೋ ಏನು ಹೋರಾಟ ಮಾಡಿದ್ದೀರಾ ಅಂತ ಗೊತ್ತಾಗ್ತದೆ ಯಾವ ಥರ ಇರುತ್ತೆ ಕಾಲೋನಿ ನಥಿಂಗ್ ಬಟ್ ಸಮಾಜ ಮೇಡಮ್ ಏನು ಹೇಳಿದ್ರು ಅದೆಲ್ಲ ಕಾಲೋನಿಯಲ್ಲಿ ಇರುತ್ತೆ ಕಾಲೋನಿನೂ ಒಂದು ಸಮಾಜ ಅಲ್ವಾ ಸೊ ಸಮಾಜದಲ್ಲಿ ತಂದೆ ತಾಯಿ ಪ್ರೀತಿ ಇರುತ್ತೆ ಒಬ್ಬ ಗೆಳಿನ ಪ್ರೀತಿ ಇರುತ್ತೆ ಒಬ್ಬ ಏನು ಹೇಳ್ಬೋದು ಒಬ್ಬ ಭಗ್ನ ಪ್ರೇಮಿನೂ ಸಿಗ್ತಾನೆ ಒಬ್ಬ ಸಕ್ಸಸ್ಫುಲ್ ಪ್ರೇಮಿನೂ ಸಿಗ್ತಾನೆ ಸೊ ಎಲ್ಲನೂ ಸಿಗುತ್ತೆ ಇದೊಂದು ಕಮರ್ಷಿಯಲ್ ಕಲ್ಟ್ ಕಮರ್ಷಿಯಲ್ ಸಿನಿಮಾ ಅಂತ ನಾವು ಹೇಳ್ಬೋದು ಬೇಗೂರು ಕಾಲೋನಿ ಅನ್ನೋ ಟ್ರೈಲರಲ್ಲಿ ನೀವು ಹೇಳ್ದಂಗೆ ಮಕ್ಕಳಿಗೆ ಏನು ಗ್ರೌಂಡು ಅನ್ನೋ ವಿಚಾರ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಮೇಡಮ್ ಇವತ್ತಿನ ದಿನದಲ್ಲಿ ನಮಗೆ ಗ್ರೌಂಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ ಮಕ್ಕಳಿಗೆ ಬೇಕಾಗಿರೋದು ಆರೋಗ್ಯ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಅವರು ಗ್ರೌಂಡಲ್ಲಿ ಆಡಬೇಕು ಅವ್ರು ಆಡಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ ಆಮೇಲೆ ನೀವು ಎಷ್ಟು ಬೇಕಾದ್ರೂ ದುಡ್ಡು ಖರ್ಚು ಮಾಡಿ ನೀವು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಸೇರಿಸ್ಕೋಬೋದು ಸೊ ಸ್ಕೂಲ್ಗಳು ಕೆಲವೊಂದು ಸ್ಕೂಲ್ಗಳಲ್ಲಿ ಆಗ್ಬಿಟ್ಟಿದೆ ಈಗ ಮಕ್ಳಿಗೂ ಕೂಡ ನಾವು ಆಫ್ಟರ್ ಕೋವಿಡ್ ಭಾಳಷ್ಟು ವಿಷಯಗಳು ತಿಳ್ಕೊಂಡಿದ್ದೀವಿ ಸೊ ಅದೊಂದು ವಿಚಾರ ಇದೆ ಬೇಕೇ ಬೇಕು ಇವತ್ತು ಮಕ್ಕಳಿಗೆ ಗ್ರೌಂಡು ಸೊ ನಾನು ಒಂದು ಸಮಸ್ಯೆನ ಹೇಳಕ್ಕೆ ಬರ್ತಾ ಇದ್ದೀನಿ ಅದ್ರ ಜೊತೆಗೆ ಕಾಲೋನಿಯಲ್ಲಿ ನಡೆಯುವಂಥ ಲೈವಿನೆಸ್ ನಿಜಾಂಶಗಳು ಸತ್ಯಾಂಶಗಳು ನಾವು ನೀವು ಎಲ್ಲರೂ ಕಣ್ಮುಂದೆ ಪ್ರತಿನಿತ್ಯ ನೋಡೋವಂಥ ವಿಚಾರಗಳು ಸೊ ಇದನ್ನೆಲ್ಲನೂ ಒಂದಷ್ಟು ಇಟ್ಕೊಂಡು ಕಾಲೋನಿಯಲ್ಲಿ ಮೂವತ್ತು ಬರ್ತಾ ಇದ್ದೀವಿ ನಾನು ಇನ್ನೊಂದು ಡೈಲಾಗ್ ಇತ್ತು ಬೆಂಗಳೂರು ಕಾಂಟ್ರವರ್ಸಿ ಡೈಲಾಗ್ ಅಲ್ಲ ಮೇಡಮ್ ಇದು ಸತ್ಯಾಂಶ ಏನು ಗೊತ್ತಾ ಭಾಳಷ್ಟು ಜನಕ್ಕೆ ಇದು ಗೊತ್ತಿರಲ್ಲ ಈ ಅಟ್ಲೀಸ್ಟ್ ನಾನು ಈ ಮುಖಾಂತಾದ್ರೂ ನಾನು ಹೇಳ್ಕೊಬಿಡ್ತೀನಿ ಇದನ್ನ ಬೇಗೂರು ಅನ್ನೋದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ನಾವು ಆ ರೀತಿ ನೋಡಕ್ ಹೋದ್ರೆ ಬೇಗೂರಿಗೆ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ಅದಕ್ಕೆ ಪುರಾವೆ ಶಿಲಾಶಾಸನ ಒಂದನೇ ಶತಮಾನದ ಶಿಲಾಶಾಸನ ಇಲ್ಲಿದೆ ಬೇಗೂರಲ್ಲಿ ಬೇಕಾರೆ ಯಾರಾದರೂ ಡೌಟ್ ಇದ್ದರೆ ಅದನ್ನು ಗೂಗಲ್ ಮಾಡಿ ಕೂಡ ನೋಡ್ಬೋದು ನಮ್ಮ ಧರ್ಮಣ್ಣವ್ರು ಕೂಡ ಒಂದು ಸಲ ಇಂಟರ್ವ್ಯೂ ಮಾಡಿದರು ಬೆಂಗಳೂರು ಅನ್ನೋದು ಆಗಿನ ಕಾಲದಿಂದ ಗಂಗರು ಚೋಳ್ರ ಆಳಿದ್ದಂಥ ಊರು ಬೇಗೂರು ಸೊ ಹಂಗಾಗಿ ಅದನ್ನು ಧೈರ್ಯವಾಗಿ ನಾನು ಇಲ್ಲ ಅಂದ್ರೆ ಸುಮ್ಮನೆ ಬಿಡ್ತಾಯಿದ್ದಾರೆ ಮೇಡಮ್ ಜನ ರಾಪ್ರಾಪತ್ತ ಹಾಕಿರೋರು ಏನೋ ನಿನಗೆ ಅಂತ ಸೊ ಅದು ನಿಜಾನೇ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ಬೇಗೂರ್ಗೆ ಈ ಬೇಗೂರನ್ನ ಫಸ್ಟು ಗಂಗೂರು ಬಂದಾಗ ಚೋಳ್ರ ಟೈಮಲ್ಲಿ ವೇಪೂರು ಅಂತ ಕರ ಕರೀತಾರೆ ವೇಪೂರು ಅಂತಂದರೆ ತಮಿಳಲ್ಲಿ ವೇಪು ಅಂದರೆ ಕನ್ನಡದಲ್ಲಿ ಬೇವು ಬೇವೂರು ಅಂತ ಕರೀತಾರೆ ಕಾಲನು ಕ್ರಮೇಣ ಬೇವೂರು ಬೇಗೂರು ಆಗುತ್ತೆ ಸೊ ಮುಂದೆ ಇವತ್ತು ನಾವು ಬೆಂಗಳೂರಲ್ಲಿ ಇದ್ದೀವಿ ಮೇಡಮ್ ಇವಾಗ ದೇಗುರು ವಿದ್ಯಾ ಸ್ವಲ್ಪ ಹೇಳಿದ್ರಿ ಇನ್ನಲ್ಲೇ ಬೇಗೂರು ದೇವಸ್ಥಾನಕ್ಕಿದೆ ನಮ್ಮ ಚರಿತ್ರೆ ಆಗಿದೆ ಸಿನಿಮಾಗೆ ಹಿನ್ನೆಲೆ ಇಲ್ಲ ಸಿನಿಮಾಗೆ ಲೈವ್ನೆಸ್ ಇದೆ ಸತ್ಯಾಂಶ ಇದೆ ಅದ್ರದ್ದೊಂದು ಹೋರಾಟಕ್ಕೆ ನನಗೊಂದು ಶಕ್ತಿ ಬೇಕು ಆ ಶಕ್ತಿ ನನಗೆ ಬೇಗೂರಲ್ಲಿರೋ ಶಿವನ ಅನುಗ್ರಹದಿಂದ ಆಯಿತು ಹಂಗಾಗಿ ನನ್ನ ಹೆಸರು ಕೂಡ ಶಿವ ಅಂತಾನೆ ಇಟ್ಕೊಂಡಿದ್ದೀನಿ ಸೊ ಈ ತರದೊಂದು ಅಲ್ಲಿ ನಾನು ಹೋಗ್ತಾ ಇದ್ದೀನಿ ಇದರಲ್ಲಿ ಯಾವುದು ಕಾಂಟ್ರವರ್ಸಿ ತರದ್ದು ಅಥವಾ ಮತ್ತೊಂದು ಯಾವುದು ಇಲ್ಲ ಇದರಲ್ಲಿ ಉದ್ದೇಶ ಒಳ್ಳೇದು ಮಕ್ಕಳಿಗೆ ಗ್ರೌಂಡ್ ಸಿಗಬೇಕು ಅದನ್ನು ಸಿಂಹಾ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ ಮೇಡಮ್ ರಾಜೀವರ್ ಅವ್ನ ಹಾಕೋಬೇಕು ಅಂತ ಹೇಳಿ ಫಸ್ಟ್ ತಿಂಕ್ ಅವ್ರು ನಂಗೆ ಅಣ್ಣನ ಸಮಾನ ಗೆಳೆಯನ ಸಮಾನ ಏನು ಬೇಕಾದ್ರೆ ಹೇಳ್ಬೋದು ನನಗೂ ಅವ್ರಿಗೂ ಬಹಳ ಹಳೆ ಸ್ನೇಹಿತರು ಸಂಬಂಧ ತುಂಬ ಸ್ಟ್ರಾಂಗ್ ಆಗಿದೆ ರಾಜೀವಣ್ಣ ಬಂದು ಭಾಳ ಒಳ್ಳೆ ಮನುಷ್ಯ ನಾನು ಸಿನಿಮಾ ಮಾಡ್ತೀನಿ ಅಂತ ಕರೆದಾಗ ಎಲ್ಲರೂ ಕಮರ್ಷಿಯಲ್ ಪಾಯಿಂಟಲ್ಲೇ ನೋಡ್ತಾರೆ ಬೇರೆ ರೀತಿ ಆಮೇಲೆ ಕಮರ್ಷಿಯಲ್ ಹೀರೋಗಳು ಎಕ್ಸ್ಪೆಕ್ಟ್ ಮಾಡ್ತಾರೆ ಗೊತ್ತಾ ಆ ಥರ ಇಲ್ಲೊಂದು ಕ ಕ್ಯಾರಾ ಕೂಡ ಇರಲಿಲ್ಲ ಮೇಡಮ್ ಒಬ್ಬರು ಅತಿಥಿ ಅಂದರೆ ಒಬ್ಬ ತೆಲುಗು ಆರ್ಟಿಸ್ಟ್ ಬಂದಾಗ ತುಂಬ ಸೀನಿಯರ್ ಆರ್ಟಿಸ್ಟ್ ಅವರು ಕೃಷ್ಣಮ್ಮ ನಮ್ಮ ಹೊಸಾನಿ ಹೊಸಾನೆ ಕೃಷ್ಣ ಮುರಳಿ ಸರ್ ಅವ್ರು ಬಂದಾಗ ಮಾತ್ರ ನಾವು ಇಲ್ಲಿ ಕ್ಯಾರವನ್ನು ತರಿಸಿದ್ವಿ ಬಿಕಾಸ್ ನಮ್ಮ ಹತ್ರ ಅವ್ರ ಅತಿಥಿಗಳಾಗಿ ಬಂದಿದ್ರು ನಮ್ಮ ಅತಿಥಿಗಳನ್ನ ನಾವು ಸತ್ಕಾರ ಮಾಡೋದು ನಮ್ಮ ಧರ್ಮ ಹಾಗೆ ಅವ್ರನ್ನ ಸೇಫ್ ಮಾಡೋಕ್ಕೆ ಅವರು ಇದಕ್ಕೆ ಮಾತ್ರ ನಾವು ಕ್ಯಾರವನ್ನು ತರಿಸಿದ್ವಿ ಅದನ್ನು ಬಿಟ್ಟು ಸರ್ ರಾಜೀವ್ ಅವ್ರ ಸಮೇತ ನಮ್ಮ ಜೊತೆ ಇಲ್ಲೇ ಕುತ್ಕೊಂಡು ನಾವೆಲ್ಲ ಇಲ್ಲೇ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಜಾಲಿಯನ್ನು ಮಾಡಿದ್ವಿ ಸಿನಿಮಾ ಅಂದರೆ ಶ್ರಮ ಅನ್ನೋದು ಬೇರೆ ನಿಮ್ಮ ಕೆಲಸನ ಪ್ರೀತಿ ಮಾಡೋದಿದೆಯಲ್ಲ ಅದನ್ನು ನಾನು ರಾಜೀವಣ್ಣಲ್ಲಿ ನೋಡಿದ್ದೆ ಸೊ ಅವರು ಪ್ರೀವಿಯಸ್ಸಲ್ಲಿ ಕೂಡ ನಾನು ಕ್ರಿಕೆಟಲ್ಲಿ ಮತ್ತೊಂದು ವಿಚಾರಗಳಲ್ಲಿ ನಂಗೆ ತುಂಬ ಕನೆಕ್ಟಿವಿಟಿ ಇತ್ತು ಅದಕ್ಕಿಂತ ಹೆಚ್ಚಾಗಿ ನನಗೆ ಆ ಪಾತ್ರ ಇದೆ ನೋಡಿ ರಾಘವ ಅನ್ನೋ ಪಾತ್ರ ಆ ಕ್ಯಾರೆಕ್ಟರ್ ನಾನು ಡಿಸೈನ್ ಮಾಡಿದಾಗಲೇ ಅದೊಂದು ತುಂಬ ವೈಬ್ ಇರುವಂಥ ಪಾತ್ರ ಅದೊಂದು ಸಾಫ್ಟಾಗಿರಬೇಕು ಅದನ್ನು ನೋಡೋಕ್ಕೆ ಒಂದು ಅಜಾನುಭವ ಥರ ಇರಬೇಕು ಆದರೆ ಮನಸ್ಸು ತುಂಬ ಮುಗ್ಧವಾಗಿರಬೇಕು ಶಾಂತಿ ಸ್ವರೂಪದವನು ಬುದ್ಧಿ ಹೇಳುವಂಥ ವ್ಯಕ್ತಿ ಈಗ ನನ್ನ ನೋಡಿದ್ರೆ ಪುರ್ಕಿತರನೆ ಕಾಣಿಸ್ತೀನಿ ಅದು ಮೇ ಬಿ ಕಲರ್ ಪ್ರಾಬ್ಲಮ್ ಸೊ ಇಂಥವ್ರಿಗೆ ಅವ್ರ ಬುದ್ಧಿ ಹೇಳಿ ಐ ತಲೆ ಮೇಲೆ ಎಡ್ಬಿಟ್ಟು ಸೊ ಹಿಂಗೆ ಅದು ರಿಯಲಾಗಿ ನಾವು ಇಬ್ಬರು ನಿಂತ್ಕೊಂಡ್ರು ಕೂಡ ನಿಮ್ಗೆ ಅದು ಕಾಣಿಸ್ಬೇಕು ನಾನು ಅದನ್ನು ರಾಜೀವಣ್ಣನ ಒಂದು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಸೊ ಹಂಗಾಗಿ ಅದು ಅಷ್ಟು ಲೈವ್ನೆಸ್ ಆಗಿ ಕಾಣಿಸ್ತು ಅದಕ್ಕೆ ನಾನು ರಾಜೀವಣ್ಣನೇ ಸೆಲೆಕ್ಟ್ ಮಾಡಿದೆ ಸರ್ ಸರ್ ಈ ಚಿತ್ರ ನಿಮಗೆ ಹೇಳಿದಾಗ ರಿಯಲ್ ಬೆಸ್ಟ್ ಏನಂತ ಸರ್ ನಾನು ಕೇಳಿದೆ ಸರ್ಗಾ ಕೇಳಿಲ್ಲ ನಿಜ ಹೇಳ್ಬೋದಾ ಹಂಡ್ರೆಡ್ ಪರ್ಸೆಂಟ್ ನಿಜ ಹೇಳ್ಬೇಕಂದ್ರೆ ಸ್ಕ್ರಿಪ್ಟ್ ಅಂತ ಏನೂ ಹೇಳಲಿಲ್ಲ ಮಂಜು ನನಗೆ ಆ್ಯಕ್ಚುಲಿ ನನಗೆ ಸ್ವಲ್ಪ ಜೂನಿಯರ್ ಮಂಜು ನಾನು ನಾನು ಬೇಸಿಕಲಿ ಕಬಡ್ಡಿ ಪ್ಲೇಯರು ಅವ್ರು ಖೋಖೋ ಪ್ಲೇಯರು ಸೊ ಹಾಗಾಗಿ ಆವಾಗ ನಾವು ಖೋಖೋ ಆಡ್ತೀವಿ ಅವರು ಕಬಡ್ಡಿ ಆಡ್ತಾಯಿದ್ರು ಒಂದು ಬಾಂಧವ್ಯ ಆಯಿತು ಅಣ್ಣ ತಮ್ಮಂದ ರೀತಿಯಲ್ಲೇ ಸೊ ಆ ಬಾಂಧವ್ಯದಲ್ಲಿ ಈ ಥರ ನಾನು ಬೇಸಿಕಲಿ ಸ್ಪೋರ್ಟ್ಸ್ ಕಮೆಂಟೇಟರ್ ಸೊ ಹಾಗಾಗಿ ಕಲಾವಿದರು ಅನ್ನೋದು ಗೊತ್ತಿತ್ತು ಹಂಗಾಗಿ ಒಂದು ಚಾನ್ಸ್ ಕೊಟ್ಟರು ಮಂಜು ಒಂದು ಪಾತ್ರ ಇದೆ ಮಾಡಿ ಅಂತೇಳಿ ಸೊ ನಾನು ಪಾತ್ರದ ಬಗ್ಗೆ ಏನೂ ಕೇಳಲೂ ಇಲ್ಲ ಸ್ಕ್ರಿಪ್ಟು ಸಿನಿಮಾ ಸ್ಟೋರಿ ಅದು ಯಾವ್ದು ನನಗೆ ಫಸ್ಟ್ ಮೂವಿ ಹಾಗಾಗಿ ಅದೇನು ಐಡಿಯಾ ಇಲ್ಲ ಓಕೆ ಒಂದು ಪಾತ್ರ ಕೊಡ್ತಾ ಇದ್ರೆ ಒಂದು ಚಾನ್ಸ್ ಕೊಡ್ತಾ ಇದ್ರೆ ಖಂಡಿತ ಮಾಡ್ತೀನಿ ಅಂತ ಹೇಳಿದೆ ಸೊ ಮಾಡಿದೆ ಬಟ್ ಫಸ್ಟ್ ಅವ್ರು ನನಗೆ ಹೇಳಿದ್ದು ಒಂದು ಎರಡು ದಿನದ್ದು ಶೂಟ್ ಇರುತ್ತೆ ಸಿನಿಮಾದಲ್ಲಿ ಒಂದು ಎರಡು ನಿಮಿಷನೋ ಐದು ನಿಮಿಷನೋ ಕಾಣಿಸ್ಕೋತೀರಾ ಅಂತ ಹೇಳಿದರು ಆಮೇಲೆ ಏನಾಯ್ತೋ ಗೊತ್ತಿಲ್ಲ ಈಗ ಹೆಚ್ಚು ಕಡಿಮೆ ಪೂರ್ತಿ ಸಿನಿಮಾ ಇದ್ದೀನಿ ಕೊನೆ ಸೀನ್ವರೆಗೂ ಮೈನ್ ವಿಲ್ಲನೇ ಸರ್ ಸೊ ಅಷ್ಟೇ ಸಾಮಾನ್ಯದವರೆಲ್ಲ ಸಿನಿಮಾದಲ್ಲಿ ಹಿಂಗಿರ್ತಾರೆ ಕ್ಯಾರೆಕ್ಟರ್ ನ ಆತರ ಡೆವಲಪ್ ಮಾಡ್ಕೊಂಡು ಹೋದ್ರು ಅವರು ಸೊ ಅವರೇ ಹೇಳಿದ ಅದು ಗೊತ್ತಿಲ್ಲ ನನಗೆ ಅದೇ ಹೇಳಿದ್ನಲ್ಲ ಐದು ನಿಮಿಷದ ಒಂದು ಕ್ಯಾರೆಕ್ಟರ್ ಹೇಳಿದ್ರು ಆಮೇಲೆ ಅದೇ ಕ್ಯಾರೆಕ್ಟರ್ ಬಿಲ್ಡ್ ಮಾಡಿದ್ರ ಅಥವಾ ಬೇರೆ ಕ್ಯಾರೆಕ್ಟರ್ ಕೊಟ್ಟರೆ ಅದು ಗೊತ್ತಿಲ್ಲ ನನಗೆ ಅವರೇ ಹೇಳ್ಬೇಕು ಅದನ್ನ ಅದೇ ಪೂರ್ತಿ ಸಿನಿಮಾ ಇದೀನಿ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿನ್ಮಾ ಅಂದ್ರೆ ಕಾಮನ್ ಪೀಪಲ್ಗೆ ಬೇರೆ ಬೇರೆ ರೀತಿ ಇರುತ್ತೆ ಬಟ್ ಇದ್ರ ಒಳಗೆ ಬಂದಾಗ ಗೊತ್ತಾಯ್ತು ಅದು ಕಷ್ಟ ಏನಿರುತ್ತೆ ಶೂಟಿಂಗ್ ರೀಟೇಕ್ಸ್ ಎಷ್ಟಾಗುತ್ತೆ ಸೊ ಇದೆಲ್ಲಾನು ಕಾಣ್ತಾ ಇತ್ತು ಅಲ್ಲಿ ಎಷ್ಟು ದಿನ ಕಷ್ಟ ಪಡ್ತಾರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಇದೆಲ್ಲವೂ ಗೊತ್ತಾಯ್ತು ಇದಕ್ಕೆ ಮುಂಚೆ ಗೊತ್ತಿಲ್ಲ ತುಂಬಾ ಈಸಿ ಕಾಣ್ತಿತ್ತು ನಾವು ಒಂದು ಸಿನಿಮಾ ಮಾಡ್ಬಿಡ್ಬೋದು ಯಾರಾದ್ರೂ ಬಂಡವಾಳ ಹಾಕೋರ್ ಸಿಕ್ಕರೆ ನಾವು ಹೀರೋ ಆಗ್ಬೋದು ಕಲ್ಪನೆಗಳು ಇರುತ್ತೆ ಭಾಗಿಯಾಗಿದ್ದೀನಿ ಅನ್ನೋದು ಖುಷಿ ಇದೆ ನಂತರ ಟ್ಯಾಲೆಂಟ್ ಇದೆ ಬಟ್ ಚಾನ್ಸ್ ಸಿಕ್ಕಿರ್ಲಿಲ್ಲ ಆ ತರ ತುಂಬಾ ಜನ ಅವಕಾಶ ವಂಚಿತರಿಗೆ ಮಂಜು ಚಾನ್ಸ್ ಕೊಟ್ಟಿದ್ದಾರೆ ಸೊ ಅವರೆಲ್ಲರ ಪರವಾಗಿ ನಾನು ಈಗ ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಲಾಸ್ಟ್ ಟೈಮ್ ಒಂದು ಪ್ಲಸ್ ಮೀಟಲ್ ಕೂಡ ಹೇಳಿದೆ ಇವತ್ತು ಹೇಳ್ತೀನಿ ಆಮೇಲೆ ಈ ಸಿನಿಮಾದಲ್ಲಿ ನನಗೆ ಸಿಕ್ಕಿದ ಒಂದು ಹೈಲೈಟ್ ಅಂತ ಹೇಳಿದ್ರೆ ಕ್ಯಾರೆಕ್ಟರ್ ನೇಮ್ಸ್ ಒಂದು ರಾಗಿ ರಾಮ ಅಂತ ಒಂದು ಹೆಸರು ಬೇರೆ ಹೆಸರುಗಳು ನಾವು ಹುಡುಕ್ತಾ ಹೋದ್ರೆ ಕೌಸ್ಮಾದ ಅಂತ ಒಂದು ಕ್ಯಾರೆಕ್ಟರ್ ಇಟ್ಟಿದ್ದಾರೆ ತಲ್ಕಾಯಿ ಅಂತ ಒಂದು ಹೆಸರು ಸೊ ನಮಗೆ ಈ ಕಾಲೋನಿ ನಿಕ್ ನೇಮ್ಸ್ ಕಾಮನ್ ಆಗಿ ಸಿಗುತ್ತೆ ನಾವು ಮುಂಚೆ ಎಲ್ಲ ಕ್ರೈಮ್ ಸ್ಟೋರಿ ಕ್ರೈಮ್ ಡೈರಿ ಬರೋ ಟೈಮ್ ನೋಡಿದ್ರೆ ಹೆಸರು ಜೊತೆಗೆ ಅಲಿಯಾಸ್ ಜೊತೆಗೆ ಈ ತರದ ಏನಾದರೂ ಒಂದು ಆಡ್ ಆಗ್ತಿರ್ತಿತ್ತು ಸೊ ಆ ತರದ ಕಾನ್ಸೆಪ್ಟ್ ಇಟ್ಕೊಂಡು ಕಾಲೋನಿಲಿ ಈ ತರ ನಿಕ್ ನೇಮ್ಸ್ ಇರುತ್ತೆ ಅನ್ನೋದನ್ನ ಅಂದ್ರೆ ಎಷ್ಟವರು ರಿಸರ್ಚ್ ಮಾಡಿದ್ದಾರೆ ಮೂವಿ ಮಾಡೋಕೆ ಮುಂಚೆ ಅನ್ನೋದು ಕೂಡ ಅದ್ರಲ್ಲಿ ಕಾಣುತ್ತೆ ಸೊ ಆ ಕ್ಯಾರೆಕ್ಟರ್ ಈ ಕೋದಂಡ ಅಷ್ಟೇ ಸಾಮಾನ್ಯವಾಗಿ ಕೋದಂಡ ರಾಮ ಅನ್ನೋದು ಇರುತ್ತೆ ಬಟ್ ಕೋದಂಡ ಅನ್ನೋದು ಒಂದ್ ರೀತಿ ಏಕವಚನದಲ್ಲಿ ಫ್ಲೋ ಕರೆಯೋ ರೀತಿನೇ ಸೊ ಅದೆಲ್ಲ ರಾ ಬರೋ ರೀತಿಯಲ್ಲಿ ಕಲ್ಟ್ ಅಂತ ಏನ್ ಮಾತಾಡ್ತಿದ್ವಿ ಅದೇ ತರದ್ದೇ ಮಾಡಿದ್ದಾರೆ ಮಂಜು ಸೊ ತುಂಬಾ ಖುಷಿ ಇದೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ನಮ್ದು ನಿಮ್ಮ ಬಗ್ಗೆ ಪಾತ್ರ ಹೇಳಬೇಕಂದ್ರೆ ಇದು ಈಗ ಹುಟ್ಟಿರೋದಲ್ಲ ಅದು ಹೆಚ್ಚು ಈ ಪಾತ್ರ ಬರೋ ಮುಂಚೆ ನಾವು ಒಂದು ಹತ್ತು ವರ್ಷದ ಮುಂಚೆಯಿಂದ ನಾವು ಯೋಚನೆ ಮಾಡ್ತಾ ಇದ್ವಿ ಕಾಲೋನಿ ಸಿನಿಮಾ ಬಗ್ಗೆ ಇಲ್ಲಿ ರೂಪೇನಗರದಲ್ಲಿ ಒಂದು ರೂಪೇನಗರ ಕಾಲೋನಿಯಲ್ಲಿ ಒಂದು ಟೀ ಅಂಗಡಿ ಇರುತ್ತೆ ಸೊ ದಿನ ನಾನು ನಮ್ಮ ಮಂಜು ಇಬ್ಬರು ಹೋಗ್ತಾಯಿದ್ವಿ ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ ಹೆಚ್ಚು ಕಮ್ಮಿ ಒಂದು ಸಾವಿರ ಟೀ ಕುಡ್ಬಿಟ್ಟಿರ್ತೀರಿ ನಾವಿಬ್ಬರು ಬರೀ ಈ ಕಾಲೋನಿ ಮಾಡೋಕ್ಕೋಸ್ಕರ ಒಂದು ಸಾವಿರ ಟೀ ಕುಡ್ದಿರ್ಬೋದು ನಾವಿಬ್ಬರೂ ಆಗ್ಲಿಂದ ನಾನು ಜರ್ನಿ ಸ್ಟಾರ್ಟ್ ಆಗಿ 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 ಇದು ಇವನ್ ಕನಸು ಇವ್ನ ಕನ್ಸನ್ನ ಇವ್ನ ಕನ್ಸ್ ಜೊತೆ ನಾನು ಜೊತೆಲಿ ನಡ್ಕೊಂಡು ಬಂದೆ ಹಂಗೆ ಇಬ್ಬರು ಇಬ್ರು ಮಾಡ್ಕೊಂಡು ಇವನ್ಗೆ ಹೋಗೋ ಬರೋ ಅಂತ ಫ್ರೆಂಡ್ ಏನಾದ್ರು ಹೇಳಿದ್ರೆ ನಾನು ಮಾತ್ರ ಇರ್ಬೋದು ಅಷ್ಟು ಸಲಿಗೆ ಯಾಕಂದ್ರೆ ಇವ್ನು ಹುಟ್ಟಿ ಎರಡು ವರ್ಷದಿಂದ ನನ್ನ ಫ್ರೆಂಡ್ ಅವನು ನನ್ನ ತಮ್ಮ ತರ ಅವನು ಸೊ ಹಾಗೆ ಜರ್ನಿ ಸ್ಟಾರ್ಟ್ ಆಯಿತು ಸೊ ನಾವಿಬ್ಬರು ಡಿಸ್ಕಸ್ ಮಾಡ್ತಾ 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 ಒಂದು ಕ್ಯಾರೆಕ್ಟ್ರ್ ಡಿಸೈನ್ ಮಾಡ್ದೆ ಈ ಅಣ್ಣ ಈ ಥರ ಒಂದು ಕೋತಂಡ ಅಂತ ಒಂದು ಕ್ಯಾರೆಕ್ಟರ್ ಐತೆ ನೀನೇ ಮಾಡಬೇಕಣ ಅಂತ ಸೊ ನಾನು ನನಗೂ ಖುಷಿ ಯಾವ ಕ್ಯಾರೆಕ್ಟರ್ ಕೊಟ್ಟರು ಮಾಡ್ತೀರ ಕಣ ಬಟ್ ನಿನ್ನ ಜೊತೆ ನಾನು ಇರ್ತೀನಿ ಏನು ತಲೆ ಕಟ್ಸ್ಕೊಂಡ್ಬೇಡ ಮಾಡು ಅಂತ ಸೊ ಹಾಗಾಗಿ ಹಂಗೆ ಒಂದು ಕಾಲ ಒಂದು ಜರ್ನಿ ಸ್ಟಾರ್ಟ್ ಆಯಿತು ಆಗ್ಲಿಂದಾನು ಒಂದು ಒಳ್ಳೆ ಉತ್ತಮ ಬಾಂಧವ್ಯ ಇಟ್ಕೊಂಡಿದ್ರು ಆ ಚಿತ್ರದಲ್ಲಿ ಕೋದಂಡ ಕ್ಯಾರೆಕ್ಟರ್ ಕೊಟ್ಟೆ ಎರಡು ಇತ್ತಲ್ಲ ಕೋದಂಡ್ ಕ್ಯಾರೆಕ್ಟರ್ಟ್ ಒಂದು ನೈಂಟೀಸ್ ಅಲ್ಲಿ ಒಂದು ಸ್ಟೋರಿ ಬರುತ್ತೆ ಸೊ ಆಗ ನೈಂಟೀಸ್ ಅಲ್ಲಿ ಯಾವ ತರ ಇತ್ತು ಆ ಜನಗಳು ಯಾವ ತರ ಇದ್ರು ಆಗ ಅವ್ರು ಏನ್ ಮಾಡ್ತಾ ಇದ್ರು ಅವ್ರ ಕೆಲಸಗಳು ಏನ್ ಮಾಡ್ತಾ ಇದ್ರು ಅದಾದ್ಮೇಲೆ ಈಗ ಲೇಟೆಸ್ಟ್ ಆಗಿ ಬರ್ತಾ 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 ಹೇಗೆ ಅವ್ರು ಇಂಪ್ರೂವ್ ಆಗ್ತಾರೆ ಸೊ ಅವ್ನು ಹೆಂಗ್ ಹೆಂಗ್ ಇಂಪ್ರೂವ್ ಆದ ಅವನು ಏನೇನ್ ಮಾಡ್ತಾನೆ ಅನ್ನೋದು ಒಂದು ಕ್ಯಾರೆಕ್ಟರ್ ಅದನ್ನ ನಾನು ಇಲ್ಲಿ ಹೇಳಕ್ ಆಗಲ್ಲ ಯಾಕಂದ್ರೆ ಅವ್ರು ಹೇಳುವಂತ ಆದ್ರೂ ನಾನು ಸರ್ ಈ ಮೂರು ಜನ ಇದ್ದಾರಲ್ವಾ ಈ ಮೂರು ಜನದ ಒಂದು ಫ್ಲಾಶ್ ಬ್ಯಾಕ್ ಸಿನಿಮಾದಲ್ಲಿ ಸೊ ಇವ್ರ ಜೊತೆ ನಾನು ಇವಾಗ ಹುಡುಗನ ಕೂತಿದ್ದೀನಿ ಸಿನಿಮಾದಲ್ಲಿ ಬೇರೆ ತರ ಕಾಣಿಸುತ್ತೆ ಅದು ಆ ಏಜ್ ಕ್ಯಾಟಗರಿದು ಆಮೇಲೆ ಇವ್ರಗಳು ಹೆಂಗಾಗಿರ್ಬೇಕಾದ್ರೆ ನಾನು ಹಿಂಗೋಗಿರ್ತೀನಿ ನೋಡ್ಲಿ

ಚಾಲೆಂಜ್ ಏನಕ್ಕೆ ಅಂದರೆ ಇವಾಗ ನಾವು ಒಂದು ಸೆಟ್ ಅಲ್ಲಿ ಕೆಲಸ ಮಾಡಿದಾಗ ನಮ್ಗೆ ಚಾಲೆಂಜ್ ಅನ್ಸಲ್ಲ ಮೇಡಮ್ ಬಿಕಾಸ್ ಅಲ್ಲಿ ಒಂದು ಪ್ರೊಡಕ್ಷನ್ ಇರುತ್ತೆ ಚೆನ್ನಾಗಿ ಒಳ್ಳೆ ಸವಲತ್ತು ಇರುತ್ತೆ ನಮ್ಗೆ ಏನು ಬೇಕೋ ಎಲ್ಲ ಕೊಡ್ತಾರೆ ಆಮೇಲೆ ಎಲ್ಲದಕ್ಕೂ ಇಂಡಿವಿಜುವಲ್ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ ಸೊ ಇಲ್ಲಿ ಆಗಿಲ್ಲ ಇಲ್ಲಿ ಬಂದು ಲೈವ್ನೆಸ್ ನಾವು ತೆಗಿಬೇಕಾಗಿತ್ತು ಸಿನಿಮಾ ನೋಡಿದ್ರೆ ನಿಮಗೆ ಲೈವ್ನೆಸ್ ಮಾತ್ರ ಕಾಣಿಸುತ್ತೆ ಸೊ ಅದು ಬರಬೇಕು ಅಂತಂದ್ರೆ ಲೈವ್ ಆಗಿ ಇಳಿಬೇಕು ನಿಮಗೆ ಸಿಗಬೇಕು ಅಂದ್ರೆ ಮಾಡ್ಬೇಕು ಮಾಡ್ಬೇಕಂದ್ರೆ ಬಗ್ಗೆ ಎಲ್ಲರೂ ಕೆಲಸ ಮಾಡಲೇಬೇಕು ಇವ್ರೆ ಟೀ ಕೊಡೋರು ಇವರೇ ನೀರು ಕೊಡೋರು ನಾವೇ ಕಸ ಹೊಡೆಯೋರು ಊಟ ಬಡದವರು ಎಲ್ಲ ಆ ಥರ ಎಲ್ಲ ಮಾಡಿದೀವಿ ನಮ್ಮ ಕೆಲಸನ ಸೊ ಇದು ಬಂದು ನಮ್ಮ ಯೂಶಲಿ ಇವಾಗ ನಾವು ನೋಡಿ ನಾವು ಸಿನಿಮಾದ ಇಂಡಸ್ಟ್ರಿ ಅವರು ಒಂದು ಒಂದು ಪ್ಯಾಟರ್ನ್ ಅಲ್ಲಿ ಕೆಲಸ ಮಾಡ್ತಾರಲ್ವಾ ಸೊ ನಾವು ಆ ಪ್ಯಾಟರ್ನ್ ಎಲ್ಲ ಬ್ರೇಕ್ ಮಾಡಬೇಕು ಅಂತ ನಾನು ಈ ತರದ ಒಂದು ಕಾಲೋನಿಯಲ್ಲಿ ಲೈವ್ ಆಗಿ ಒಂದು ಸಿನಿಮಾ ಮುಗಿಸೋದಕ್ಕೆ ಇದಾಗಿದ್ದು ಆಲ್ಮೋಸ್ಟ್ ಸುತ್ತಮುತ್ತ ಇದೊಂದೇ ಕಾಲೋನಿ ಅಲ್ಲ ಈ ಒಂದು ಕಾಲೋನಿಯಲ್ಲಿ ಮೇಜರ್ ಪಾರ್ಟ್ ನಾನು ಹಾಕೊಂಡಿದ್ದೆ ನಮ್ಮ ಚಲಪತಿ ಅಣ್ಣ ಮತ್ತೆ ಇಲ್ಲಿರುವಂತಹ ಒಂದಷ್ಟು ಜನ ನಾಯಕರು ಅದರಲ್ಲೂ ನಾನು ಸ್ಟ್ರಾಂಗಾಗಿ ಹೇಳಲೇಬೇಕು ಇಲ್ಲಿನ ಶಾಸಕರು ಎಂ ಸತೀಶ್ ರೆಡ್ಡಿ ಅವರು ಅವರೇ ಬಂದು ಇಲ್ಲಿ ಕುತ್ಕೊಂಡು ಅವ್ರ ನೈಕ್ ಎತ್ಕೊಂಡು ಆಕ್ಷನ್ ಕಟ್ ಹೇಳ್ಬಿಡೋರು ನಮಗೆ ಸೊ ನಾನು ಆಕ್ಟಿಂಗ್ ಮಾಡೋಕ್ ಹೋದಾಗ ಅವ್ರು ಬಂದು ಆಕ್ಷನ್ ಕಟ್ ಹೇಳೋರು ಸೊ ಅಷ್ಟು ನಮಗೆ ಬೆಂಬಲ ಇಲ್ಲಿ ಸಿಕ್ಕಿ ಅಷ್ಟು ಯಾರು ಮಾಡಲ್ಲ ಯಾಕೆ ಮಾಡ್ತಾರೆ ಸೊ ಅಷ್ಟು ಬೆಂಬಲ ಸಿಕ್ಕಿದ್ರೆ ನೀವು ಈ ಏನಾದರೂ ಒಂದು ಕನಸುಗಳನ್ನ ತೋರಿಸೋರ್ಪಡಿಸಿಕೊಳ್ಳೋದು ಸೊ ಹಾಗಾಗಿ ನನಗೆ ಎಲ್ಲರೂ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಕ್ಕಿದ್ದಕ್ಕೆ ನಾನು ಇಲ್ಲಿ ಆ ಮಾಡಿದೆ ಆಮೇಲೆ ನೀವು ಹಿಂದೆ ನೋಡ್ತಾ ಇದೀರಲ್ವಾ ಇದು ಸಿನಿಮಾದಲ್ಲಿ ನಮ್ಗೊಂದು ಜೈಲ್ಗೆ ಹೋಗಬೇಕು ನಾನು ಜೈಲ್ ಸೆಟ್ ಹಾಕಬೇಕು ಅಂತಂದ್ರೆ ನಾನು ಸೆಟ್ಗೆ ಹೋಗ್ಬೇಕು ಇಲ್ಲ ನಿಜವಾಗ ಜೈಲ್ಗೆ ಹೋಗ್ಬೇಕು ಅಲ್ಲಿ ದುಡ್ಡಿನ ವ್ಯವಹಾರ ನಿಮ್ಗೆ ಗೊತ್ತಿರುತ್ತೆ ಒಂದುವರೆ ಲಕ್ಷ ಎರಡು ಲಕ್ಷನೇ ಇರುತ್ತೆ ಒಂದು ದಿನಕ್ಕೆ ಎಲ್ಲಿಂದ ತಂದು ಕೊಡ್ತೀರಾ ಒಬ್ಬ ನಿರ್ಮಾಪಕನ ಉಳಿಸ್ಕೊಳ್ಳೋದಕ್ಕೆ ಮಾತ್ರ ನಾನು ಕಷ್ಟಪಟ್ಟು ಕೆಲಸ ಮಾಡಿದೆ ನಿರ್ಮಾಪಕ ಕಣ್ಣು ಖಂಡಿತ ಉಳಿತಾರೆ ಈ ಸಿನಿಮಾದಲ್ಲಿ ಅಂತ ನಾನು ಬಲವಾಗಿ ನಂಬ್ತೀನಿ ಏನಕ್ಕೆ ಅಂದರೆ ನಿರ್ಮಾಪನ್ ನಿರ್ಮಾಪಕರ ಪರವಾಗಿ ಮಾತ್ರ ನಾನು ಕೆಲಸ ಮಾಡಿದ್ದೀನಿ ಹಂಗಾಗಿ ಈ ಸಿನಿಮಾ ಮೇಲೆ ನನಗೊಂದು ಬಲವಾದ ನಂಬಿಕೆ ಅದ್ರ ಜೊತೆಗೆ ಹಂಗಂತೇಳಿ ನಾನು ಏನೋ ಬಜೆಟ್ನ ಉಳಿಸ್ಬೇಕು ಮಾಡಬೇಕು ಅನ್ನೋದಕ್ಕೆ ಬಜೆಟ್ನ ಉಳಿಸ್ಬೇಕು ಮಾಡಬೇಕು ಅಂತೇಳಿ ನಾನು ನನ್ನ ಫ್ರೇಮಲ್ಲಿ ಏನು ಕಡಿಮೆ ಮಾಡಿಲ್ಲ ನನ್ನ ಫ್ರೇಮಲ್ಲಿ ಏನೇನು ಕೊಡಬೇಕು ನನ್ನ ಸ್ಕ್ರೀನ್ ಮೇಲೆ ಏನೇನು ತರಬೇಕು ಅದಕ್ಕೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಆ ಸ್ಕ್ರೀನ್ ಮೇಲೆ ತರಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ ಅಜ್ಜಿ ಸರ್ ಎಸ್ ಸರ್ ದರ್ಶನ್ ಸರ್ಗೆ ಸರ್ ದರ್ಶನ್ ಸರ್ ನೋಡ್ಬೇಕಾಗಿತ್ತು ಅಹ್ ದರ್ಶನ್ ಅಣ್ಣ ಲಾಸ್ಟ್ ಇದೆಲ್ಲ ಕೆಲವೊಂದು ವಿಚಾರಗಳು ಕಹಿ ಘಟನೆಗಳು ನಡೆಯಕ್ಕೆ ಮುಂಚೆನೆ ಮಾತು ಹೇಳಿದ್ರು ಒಂದ್ಸಲ ಕರೆದು ಇಲ್ಲಿ ಅಂತ ಕರೆದು ಅದನ್ನ ಹೇಳಿ ಯಾವಾಗ ಸಿನಿಮಾ ಅಂತ ಕೇಳಿದ್ರು ಸಿನಿಮಾ ಆದ್ಮೇಲೆ ಎತ್ಕೊಂಡು ನಂಗೆ ತೋರಿಸು ಆಮೇಲೆ ನಿನಗೆ ನಾನು ಮಾಡಬೇಕು ಅಂತ ಹೇಳ್ತೀನಿ ಅಂತಂದ್ರು ಅದು ಅವರ ದೊಡ್ಡ ಗುಣ ಸೊ ದರ್ಶನ್ ಸಾರು ಹೇಳಿದರು ನಾನು ಸಿನಿಮಾ ನೋಡ್ತೀನಿ ಅಂತ ಬಹುಶಃ ಗೊತ್ತಿಲ್ಲ ಒಂದಲ್ಲ ಒಂದಿನ ನೋಡೇ ನೋಡ್ತಾರೆ ನಾನು ತಗೊಂಡೋಗಿ ತೋರಿಸೆ ತೋರಿಸ್ತೀನಿ ಅದೊಂದು ಖುಷಿ ಆಯಿತು ನನಗೆ ಅದಾದಮೇಲೆ ನನಗೆ ಧ್ರುವಣ ಧ್ರುವ ಸರ್ಜ ಸರ್ ಬಂದರು ಬೆನ್ನಿಂದ ನಿಂತ್ಕೊಂಡ್ರು ಅದು ಈಗ ವಿಡಿಯೋಗಳಲ್ಲಿ ಕೂಡ ನೋಡಿರ್ತೀರ ನಾವು ಆ ಧ್ರುವ ಸರ್ಜ ಅವರು ಬಂದು ಬೆನ್ನಿಂದ ನಿಂತ್ಕೊಂಡು ಜನ ಬಂದೇ ಬರ್ತಾರೆ ಹೋಗು ನಿಮ್ಮ ಕಾಲೋನಿಗೆ ಅಂತ ಹೇಳಿದ್ದು ಮತ್ತು ದುನಿಯಾ ವಿಜಯ ಅವರು ಕೂಡ ಅಷ್ಟೇ ದುನಿಯಾ ವಿಜಯಣ ಅಂತೂ ಮನೆ ಬರ್ತ್ಡೇಗೆ ಹೋದಾಗ ಒಂದು ನಾಲ್ಕು ಅವರು ಇದ್ದೆ ಅವ್ರ ಜೊತೆಯಲ್ಲಿ ಸೊ ಅಷ್ಟು ಬೆಂಬಲ ಪ್ರೀತಿ ಅವ್ರದು ತುಂಬ ರೆಸ್ಪೆಕ್ಟ್ ಸರ್ ಯಾಕಂದ್ರೆ ಕಲಾವಿದ್ರು ಹಿಂದೆ ಬಂದು ನಿಂತ್ಕೊಳ್ಳೋದಿದೆಯಲ್ಲ ಸೀನಿಯರ್ಗಳು ನಮ್ಮ ಹಿಂದೆ ಇದ್ದಾರೆ ಅನ್ನೋದು ಅಷ್ಟೇ ನಮಗೆ ಬ್ಲೆಸ್ಸಿಂಗ್ಸು ಅದಕ್ಕಿಂತ ಇನ್ನೇನು ಬೇಕು ಇವಾಗ ಸುದೀಪ್ ಸರ್ ಇಲ್ಲ ಅಂದಿದ್ರೆ ಬಿಗ್ ಬಾಸ್ಗೆ ನಾನೆಲ್ಲ ಹೋಗ್ತಾ ಇದ್ದೆ ಸೊ ನನ್ನ ಕಂಟೆಂಟು ಇಲ್ಲಿ ಮಾಡಿರೋ ಕಂಟೆಂಟು ಬಿಗ್ ಬಾಸ್ ಅಲ್ಲಿ ಕೊಟ್ಟೆ ಅಂತ ಜನ ನೋಡಿದ್ದಾರೆ ಅಂದರೆ ಸುದೀಪ್ ಸರ್ ಅವ್ರ ಆಶೀರ್ವಾದ ಅಲ್ವಾ ಅವ್ರೇನು ಸುದೀಪ್ ಸರ್ ಅದನ್ನು ನನಗೆ ಗೊತ್ತಿಲ್ಲ ಸರ್ ಇನ್ನೂ ನನಗೆ ರಾಜೀವಾಣೆ ಸಿಗಲಿಲ್ಲ ಪಾಪ ಅವರು ಕ್ರಿಕೆಟ್ ಆಡಿ ಎಲ್ಲ ಕ್ರಿಕೆಟ್ ಆಡಬೇಕು ಈ ಕಡೆ ಪ್ರಮೋಷನ್ ಮಾಡಬೇಕು ಸಿ ಸಿ ಎಲ್ ಬರ್ತದೆ ಅದು ನಮ್ಮ ಘನತೆ ಅದಕ್ಕೂ ನ್ಯಾಯ ಕೊಡಬೇಕು ಅವರು ತುಂಬ ಬ್ಯುಸಿ ಇರೋದರಿಂದ ನನಗೂ ಇನ್ನೂ ಸಿಗಲಿಲ್ಲ ನಾವಿಬ್ಬರು ಇವತ್ತು ಇಂಟರ್ವ್ಯೂ ಕೂಡ ಬರೋಕ್ಕಾಗಿಲ್ಲ ದಯವಿಟ್ಟು ಕ್ಷಮೆ ಇರಲಿ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅವ್ರಿಗೆ ತುಂಬ ಖುಷಿ ಇದೆ ಸುದೀಪ್ ಸರ್ ತುಂಬಾ ಖುಷಿ ಪಟ್ಟು ಟ್ವಿಟ್ ಮಾಡ್ತಿದ್ದಾರೆ ಸೊ ಟ್ವಿಟ್ ಮಾಡೋದಂದ್ರೆ ಅಂತ ಮಹಾ ನಟ ಸಾಮಾನ್ಯ ಸುಲಭ ಅಲ್ಲ ಅದು ಅವ್ರಿಗೆ ಇಷ್ಟ ಆಗಿರೋದಕ್ಕೆ ಮಾಡ್ತಾ ಇದ್ದಾರೆ ಸರ್ ಅದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ ಧನಂಜಯ್ ಯಾವಾಗಲೂ ಬೆಳಿಬೇಕು ಅಂತ ಸೊ ಅದೇ ಟೈಮ್ ನಾನು ಬೆಳಿಬೇಕು ಅಂತ ಹಾಕಿಲ್ಲ ಸರ್ ಬೆಳಿಬೇಕಂತ ಮಕ್ಕಳೇ ಅಂತ ಆಗೋದು ನಾವೇ ಸಾರ್ ಹೋರಾಟಕ್ಕೆ ಒಡದಾಟಕ್ಕೆ ಬಲಿಯಾಗೋದು ಶ್ರೀಮಂತರ ಮಕ್ಳು ಅಲ್ಲ ಸರ್ ಬಡವ್ರ ಮಕ್ಕಳೆ ಇವತ್ತು ನಾವು ಒಬ್ಬ ದೊಡ್ಡ ಅಧಿಕಾರಿ ಮಗ ಆಗಿರ್ಬೋದು ಒಬ್ಬ ಎಮ್ ಎಲ್ ಎ ಮಗ ಆಗಿರ್ಬೋದು ಒಬ್ಬ ಶ್ರೀಮಂತನ ಮಗ ಆಗಿರ್ಬೋದು ಯಾರೇ ಆಗಿರಲಿ ಸರ್ ಹೋಗಿ ದೇಶದಲ್ಲಿ ಬಾರ್ಡ್ರಲ್ಲಿ ಕಾಯ್ತಾ ಇರೋದು ಯಾರಾದರೂ ಒಬ್ಬನ ತೋರಿಸಿ ಸರ್ ಎಮ್ ಎಲ್ ಎ ಮಕ್ಕಳನ್ನ ಅಥವಾ ಮಿನಿಸ್ಟ್ರ್ ಮಕ್ಕಳನ್ನ ಸಿ ಎಂ ಮಕ್ಕಳನ್ನ ತೋರಿಸಿ ಸರ್ ದೇಶದ ಬಾರ್ಡ್ರಲ್ಲಿ ಕಾಯೋದು ನಮ್ಮಂಥ ಮಿಡ್ಲ್ ಕ್ಲಾಸ್ ಹುಡುಗರೆ ನಮ್ಮಂಥ ಬಡವ್ರ ಮಕ್ಕಳ ದೇಶ ಕಾಯೋದು ಸೊ ಅಲ್ಲಿ ಕಾಯ್ತಾ ಇದಾರೆ ನಾವು ಇಲ್ಲಿ ಹೋರಾಟ ಮಾಡ್ತಿದ್ದೀವಿ ಅವ್ರದ್ದು ಹೋರಾಟನೇ ನಮ್ಮದು ಹೋರಾಟನೇ ನನ್ನ ಫ್ರೆಂಡೇ ನನ್ನ ಕ್ಲಾಸ್ಮೇಟ್ ಒಬ್ಬ ಅಲ್ಲಿಂದ ವೀಡಿಯೋ ಕಾಲ್ ಮಾಡಿದ್ದ ಆರ್ಮಿ ನಾನು ಅವ್ನಿಗೆ ಅದೇ ಹೇಳಿದೆ ಈ ಮಗ ನೀನು ಅಲ್ಲಿ ನಿಂತ್ಕೊಂಡು ದೇಶಕ್ಕೆ ಆಯ್ತಿದ್ದೆ ನಾವು ಹೊರಗಡೆ ನಿಂತ್ಕೊಂಡು ಮಕ್ಳಿಗೋಸ್ಕರ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಸೊ ಇದು ಹೋರಾಟನೇ ಪ್ಯೂರ್ಲಿ ಇದು ಸಿನಿಮಾ ಬಂದು ಸಿನಿಮಾದಲ್ಲೂ ಹೋರಾಟ ಮಾಡ್ತಾ ಇದ್ದೀವಿ ಅದನ್ನ ತೆರೆ ತರೋಕೂ ಹೋರಾಟ ಮಾಡ್ತಾ ಇದ್ದೀವಿ ಸೊ ಇಲ್ಲಿಗೆ ಗೊತ್ತು ನಿಮಗೆ ನಮ್ಮಂಥವ್ರು ಬಂದು ಸಿನಿಮಾ ಮಾಡಿ ನಿಂತ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ ಹೋರಾಟ ನಡೀತಾ ಇದೆ ಸರ್ ಬಲಿಯಾಗೋದು ಬಾಡೂರು ಮಕ್ಕಳೇದಾಗಲೀಸ್ ಆಗ್ತಾ ಇದೆ ತೋರಿಸ್ಬೇಕು ಅಂದ್ಕೊಂಡಿದ್ರೆ ಇಡೀ ಕರ್ನಾಟಕ ಜನತೆಗೆ ತೋರಿಸ್ಬೇಕಂತ ಮಾಡಿದ್ದೀನಿ ಸರ್ ಇನ್ನೊಂದು ಖುಷಿ ಏನಂತಂದ್ರೆ ನಮ್ಮ ಕನ್ನಡ ಸಿನಿಮಾನ ಪ್ಯೂರ್ ಕನ್ನಡ ಸಿನಿಮಾ ಜಗ್ಗೇಶ್ ಅವರು ಎಲ್ಲೋ ಯಾವುದೋ ಒಂದು ಇಂಟರ್ವ್ಯೂಲ್ ಹೇಳಿದ್ರು ನಿಮ್ಮ ಅಪ್ಪನ ಕೊಟ್ಟಿದ್ರೆ ತಾಕತ್ತಿದ್ರೆ ನನ್ನ ಮಕ್ಕಳು ನೀವು ಎತ್ಕೊಂಡೋಗಲ್ಲ ಕನ್ನಡ ನಿಮ್ಮ ಅಲ್ಲಿ ರಿಲೀಸ್ ಮಾಡಿರಿ ಅಂತ ಸರ್ ಇವತ್ತು ನಮಗೆ ಧೈರ್ಯವಾಗಿ ಹೇಳ್ತಾ ಇದ್ದೀವಿ ನಮ್ಮ ಸಿನಿಮಾನ ಕನ್ನಡದಲ್ಲಿ ಅಲ್ಲಿ ಎರಡು ಥಿಯೇಟರ್ ಕೊಟ್ಟು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ ಚೆನ್ನೈಲಿ ಚೆನ್ನೈಯಲ್ಲಿ ಸೊ ಭಾಳ ಪ್ರೌಡ್ ಫೀಲ್ ಅಲ್ವಾ ನಮ್ಗೆ ಅದು ಅದು ನಮಗೆ ಖುಷಿ ಇದೆ ಯಾಕಂದರೆ ಸಿನ್ಮಾ ಹೋಗ್ಬೇಕು ಸರ್ ರೀಚ್ ಆಗಬೇಕು ಸಿನಿಮಾದಲ್ಲಿ ಒಂದು ಉದ್ದೇಶ ಇದೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬರ್ತಾ ಇದ್ದೀವಿ ಯಾವುದೋ ಒಂದು ಜಸ್ಟ್ ಎಂಟರ್ಟೈನ್ಮೆಂಟು ಅಲ್ಲ ಅದು ಅದು ಬೇಕು ಅಂದರೆ ದುಡ್ಡಿಲ್ದ್ರೆ ಜೀವನವೇ ಇಲ್ಲ ಹಂಗಂತ ಇಲ್ಲದೆ ಏನೂ ಆಗಲ್ಲ ಆ ಥರ ಸಿನಿಮಾನೂ ಅಷ್ಟೇ ಒಂದು ಸಂದೇಶನೂ ಇರಬೇಕು ಜೊತೆಗೆ ಎಂಟರ್ಟೈನ್ಮೆಂಟು ಕೊಡಬೇಕು ನಾವು ಅದು ಎರಡೂ ಮನಸ್ಸಲ್ಲಿ ಇಟ್ಕೊಂಡು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀನಿ ಸರ್ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇದು ತೋರಿಸ್ಬೇಕು ಅನ್ನೋದು ಒಂದೇ ಉದ್ದೇಶ ಇವಾಗ ಸ್ಟಾರ್ ಸಿನಿಮಾ ಯಾರೇ ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಅವರು ಕೂಡ ಸಿನಿಮಾ ಎತ್ಕೊಂಬಂದು ಜನಕ್ಕೆ ತೋರಿಸೋದು ಸೊ ನಾನು ಯಾರು ತೋರಿಸ್ಲಿ ಅಲ್ಟಿಮೇಟ್ಲಿ ಮಾಡಿರೋದೇ ಜನಕ್ಕೆ ಸೊ ಜನಕ್ಕೆ ತೋರಿಸ್ಬೇಕು ಅಂತಿದ್ದೀನಿ ಸರ್ ಕಾಯ್ತಾಯಿದ್ದೀನಿ ಆ ಒಂದು ಒಳ್ಳೆ ಪ್ರಯತ್ನ ಸೊ ಒಂದ್ ಸಾರಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ ಚೆನ್ನಾಗಿದ್ರೆ ಆಮೇಲೆ ನಿಮ್ಗೆ ಅನ್ಸಿದ್ರೆ ಎರಡು ಸರಿ ಮೂರ್ ಸರಿ ಐದ್ ಸರಿ ಎಷ್ಟು ಬೇಕಾದ್ರೂ ನೋಡ್ಬೋದು ಅದ ನಿಮ್ ಖುಷಿ ಸೊ ನಮ್ ರಿಕ್ವೆಸ್ಟ್ ಒಂದ್ ಸರಿ ಹೊಸಬ್ರ ಪ್ರಯತ್ನ ಆಮೇಲೆ ಹೇಳಿದ್ನಲ್ಲ ಹೊಸ ಆಕ್ಟರ್ಸ್ ತುಂಬಾ ಜನ ಇದ್ದೀವಿ ಇದೀವಿ ಹೊಸ ಅಲ್ವಾ ಹೌದು ಸೊ ಹಾಗಾಗಿ ಅವಕಾಶ ಕೊಡಕ್ಕೆ ಆಮೇಲೆ ನೀವು ಥಿಯೇಟರ್ ಬಂದ್ಮೇಲೆ ಇವರುಗಳ ರೂಪ ನೋಡಿದ್ಮೇಲೆ ಗೊತ್ತಾಗ ಆಗ್ಲಿ ಅಲ್ಟಿಮೇಟ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಅಂತ ಅನ್ನೋದು ಇದೇ ಇರುತ್ತೆ ಯಾವುದೇ ಫೀಲ್ಡ್ ಇರ್ಬೋದು ಸೊ ಆ ಥರ ಈಗ ಸದ್ಯಕ್ಕೆ ನಮಗೆ ಸೊ ನಮ್ಗೊಂದು ಚಾನ್ಸ್ ಕೊಡಿ ಒಂದ್ಸರಿ ನೋಡಿ ನಮ್ಮ ಆಕ್ಟಿಂಗ್ ಇರ್ಬೋದು ಅಥವಾ ನಮ್ಮ ಡೈರೆಕ್ಟರ್ ಏನು ಸ್ಟೋರಿ ಮಾಡಿದ್ದಾರೆ ಏನು ಕಂಟೆಂಟ್ ಕೊಟ್ಟಿದ್ದಾರೆ ಅಂತ ಸೊ ಇಷ್ಟ ಆದರೆ ಗೆಲ್ಸಿ ಅಂತ ಕೇಳ್ತೀವಿ ಹರಸಿ ಅಂತ ಕೇಳ್ಕೊತೀವಿ ತಾರೀಕು ನಮ್ಮ ಕಾಲೋನಿ ಸಿನಿಮಾ ರಿಲೀಸ್ ಇದೆ ತಾವೆಲ್ಲರೂ ದಯವಿಟ್ಟು ಕಾಲೋನಿಗೆ ಬನ್ನಿ ನಾವು ನಿಮ್ಮನ್ನ ನೋಡ್ತೀವಿ ನೀವು ನಮ್ಮನ್ನು ನೋಡಿರಿ ಸರ್ ಕೇಳಿಸ್ಕೊಳ್ಳಿ ನೀವು ಹೇಳಿದ್ರಿ ಏನೇನು ವೇಸ್ಟ್ ಇರೋದನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದೀರಿ ಯಾರನ್ನ ಕಟ್ ಮಾಡಿದ್ದೀರಿ ಓಕೆ ಅದು ಬಂದು ಏನಂತ ಸೆಕೆಂಡ್ ಸೆಕೆಂಡ್ರಿ ಸಿನಿಮಾ ಶೂಟಿಂಗ್ ಆ ಥರ ನೀವು ಇವಾಗ ಸಿನಿಮಾಗೆ ಸಂಬಂಧಪಟ್ಟಂಗೆ ಒಂದಷ್ಟು ಎಕ್ವಿಪ್ಮೆಂಟ್ ಬಳಸ್ತೀವಿ ಸಿನಿಮಾಗಳಲ್ಲಿ ಶೂಟಿಂಗ್ ಬಳಸ್ತೀವಿ ಪೋಸ್ಟ್ ಪ್ರೊಡಕ್ಷನ್ಗಳಿಗೆ ಹೋದಾಗ ಒಂದು ಸಾಂಗ್ ಹಾಡೋದಕ್ಕಾಗ್ಲಿ ನೀವೇನಲ್ಲಿ ಶಂಕರ್ ಅಪ್ರೋಚ್ ಮಾಡಿ ಆಡ್ತಿದ್ದೀರಿ ತುಂಬ ಚೆನ್ನಾಗಿದೆ ಹಾಡು ಅದ್ರ ಬಗ್ಗೆ ಧ್ರುವ ಚೆನ್ನಾಗಿದೆ ನೀವು ಆ ಥರದ್ದು ಏನಾದರೂ ಏನಾದ್ರೂ ಕಾಂಪ್ರಮೈಸ್ ಸರ್ ಕಾಂಪ್ರಮೈಸ್ ಅನ್ನೋದು ಹಾಗೆಲ್ಲ ಬರೋದೇ ಇಲ್ಲ ಬಿಕಾಸ್ ನೋಡಿ ನಮಗೆ ಪರ್ದೆ ಮೇಲೆ ನಾನು ಯಾವುದೇ ರೀತಿ ನಾನು ಬಡವ ಅಂತ ತೋರಿಸಿಲ್ಲ ಸರ್ ನಾನು ಭಾಳ ದೊಡ್ಡ ಶ್ರೀಮಂತ ಪರ್ದೆ ಮೇಲೆ ಸೊ ಆ ಪರ್ದೆಗೆ ಏನೇನು ಕೊಡಬೇಕು ಎಲ್ಲ ನ್ಯಾಯ ಕೊಟ್ಟಿದ್ದೀನಿ ಸರ್ ಅದಕ್ಕೆ ಶಂಕರ್ ಮಾಧವ್ ಅವ್ರ ಆಡಿಸಿದ್ದೀನಿ ಆ್ಯಂಥಿ ದಾಸ್ ಅವ್ರ ಕೈಲಿ ಆಡಿಸಿದ್ದೀನಿ ವಿಜಯ್ ಪ್ರಕಾಶ್ ಅವ್ರ ಕೈಲಿ ಆಡಿಸಿದ್ದೀನಿ ಶ್ರೀಲಕ್ಷ್ಮಿ ಬೆಳ್ಮಣ್ಣವ್ರ ಕೈಲಾಡ್ಸಿದ್ದೀನಿ ನಿಹಾಲ್ ಕೈಲಿ ಆಡಿಸಿದ್ದೀನಿ ಆರ ಬಿಜ್ಜು ಎಮ್ ಸಿ ಬಿಜ್ಜು ಅವ್ರು ಆಡಿದ್ದಾರೆ ಸೊ ಇಷ್ಟು ದೊಡ್ಡ ಸಿಂಗರ್ಸ್ ಕ್ರೂ ಬಂದು ನಿಮಗೆ ಏನು ಕಾಣಿಸಲ್ವಲ್ಲ ಒಬ್ಬ ಸ್ಟಾರ್ ಏನು ಕೊಡಬೇಕು ಅಷ್ಟು ಎಲಿಮೆಂಟ್ಸ್ ಕೊಟ್ಟಿದ್ದೀನಿ ಅದ್ರ ಜೊತೆಗೆ ನನ್ನ ತಮ್ಮ ಡಿ ಒ ಪಿ ಪ್ರೌಡಾಗಿ ಹೇಳ್ಕೋಬೇಕು ನಾನು ಅವನ ಬಗ್ಗೆ ಬಿಕಾಸ್ ಅಂತ ಸಿನಿಮಾ ಮಾಡಿದ ಜಮಾಲಿಗುಡ್ಡ ಅಂತ ಸಿನಿಮಾ ಇವತ್ತು ನಾಗಾರ್ಜುನ ನಾಗಾರ್ಜುನ್ ಅವ್ರಮಾದಲ್ಲಿ ಹೈದ್ರಾಬಾದ್ ಅಲ್ಲಿ ಸ್ಕೇಲ್ ಸ್ಕೇಲಲ್ಲಿ ಕೆಲಸ ಮಾಡದಂತ ಬಂದು ನನ್ನ ಜೊತೆ ಇಷ್ಟು ಕಾಮನ್ ಆಗಿ ಇಷ್ಟು ಆರಾಮಾಗಿ ಮಾಡಕ್ ಸಾಧ್ಯ ಇಲ್ಲ ಅದೊಂದು ಪ್ರೀತಿ ಇದ್ರೆ ಮಾತ್ರ ಬಂದು ಮಾಡ್ತಾನೆ ಸೊ ಅವನ ಹೆಸರು ಕಾರ್ತಿಕ್ ಅಂತೇಳಿ ಅವನು ಭಾಳ ಚಿಕ್ಕ ವಯಸ್ಸಿನಿಂದ ಜೊತೆಲೇ ಬಂದು ಬೆಳೆದು ನನ್ನ ಜೊತೆ ಮಾಡಿದ್ದು ಸೊ ಆ ರಿಚ್ನೆಸ್ಸು ಅಂದರೆ ಈಗ ನಿಮಗೆ ಕೆ ಜಿ ಎಫ್ ಆಗಿರ್ಬೋದು ನಮ್ಮ ದೊಡ್ಡ ದೊಡ್ಡ ಸ್ಟಾರ್ ನಟರು ಯಾವ ಕ್ಯಾಮ್ರಾ ಬಳಸಿದಾರೋ ಅದೇ ಕ್ಯಾಮ್ರಾ ನಾನು ಬಳಸಿದ್ದೀನಿ ಸರ್ ಅದೇ ರೀತಿ ಟೆಕ್ನಿಕಲ್ ವರ್ಕ್ ನಾವು ಮಾಡಿದ್ದೀವಿ ಅದೇ ರೀತಿ ರೈಟರ್ಸು ಭರ್ಜನ್ ಭರ್ಜರಿ ಚೇತನ್ ಅವರು ಬರೆದಿದ್ದಾರೆ ಲಿರಿಕ್ಸು ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ ಗೌಸ್ಪೀರ್ ಅವರು ಬರೆದಿದ್ದಾರೆ ಆಮೇಲೆ ಪ್ರಮೋದ್ ಮರುವಂತೆ ಎರಡು ಸಾಂಗ್ ಬರ್ಕೊಟ್ಟಿದ್ದಾರೆ ಸೊ ನನ್ನ ಕೆಲವು ಅಷ್ಟು ಅಣ್ಣ ಒಂದು ಇಷ್ಟು ಅಣ್ಣ ನಿಂತ್ಕೊ ನಿಂತ್ಕೊಳ್ಳಿ ನನ್ನ ಜೊತೆ ಅಂದಾಗ ಎಲ್ಲರೂ ಬೆಂತಟ್ಟಿದ್ದಾರೆ ಸೊ ಹಂಗಾಗಿ ಕ್ವಾಲಿಟಿ ವೈಸಲ್ಲಿ ನೀವು ಖಂಡಿತವಾಗಿಯೂ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಆಗೋದು ಇಲ್ಲ ಸರ್ ಇದೆ ಇದೆ ಈ ಕ್ಲಾರಿಟಿನೇ ಆ್ಯಕ್ಚುಲಿ ಬೇಕಾಗಿದ್ದು ಆಡಿಯನ್ಸ್ಗೆ ಯಾಕಂದರೆ ನಾವು ಬೇಸ್ಟು ಏನೂ ಮಾಡಿಲ್ಲ ಮಾಡಿಲ್ಲ ಅಂದಾಗ ಸಿನಿಮಾದಲ್ಲಿ ಏನಿಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ ಟೆಕ್ನಿಷಿಯನ್ಸ್ಗಳು ತುಂಬ ಖುಷಿಯಾಗುತ್ತೆ ಮತ್ತೆ ಹಿಂದೆಲ್ಲ ಏನಂತಂದರೆ ಈ ಕರಣ್ಗಳೇ ಇರಲಿಲ್ಲ ಅನ್ನೋರು ಹೊರಗಡೆ ಕೂತ್ಕೊಳ್ತಾ ಇದ್ರು ಈಗಲೂ ಕೂಡ ರಜನಿಕಾಂತ್ ಅವರು ಒಂದ್ಸರಿ ಶಾಕ್ ಬಂದರೆ ಹೊರಗೆ ಏನಂದರೆ ಬೇಕಿದ್ದಾಗ ಮಾತ್ರ ಹೋಗ್ತಿ ಹೋಗ್ತಾರೆ ಕಾರಣ ಅಂತ ನೀವು ಒಂದು ಫುಲ್ಲು ಒಂದು ಫ್ಯಾಮಿಲಿ ಥರ ಕೂಕ್ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ ಮತ್ತು ನಮ್ಮ ತೆಲುಗು ಆ್ಯಕ್ಟ್ರ್ ಬಂದಾಗಲೂ ಕೂಡ ಅವರು ಕೂಡ

ನನ್ನ ಸ್ಕ್ರಿಪ್ಟನ್ನ ನಾನು ದಿನ ಕೈಯಲ್ಲಿ ಇಟ್ಕೊಂಡು ಸ್ಕ್ರಿಪ್ಟು ಇವ್ರಿಗೆ ಯಾರಿಗೂ ತೋರ್ಸ ಇಲ್ಲ ಏನಕ್ಕೆ ಅಂದ್ರೆ ಗಾಬರಿ ಪಟ್ಬಿಡ್ತಾರೆ ಅಂತ ಇಷ್ಟು ಸುಧಾ ಡೈಲಾಗ್ ನಾಲ್ಕು ಕ್ಲೈನ್ ನೋಡಿದ್ದ ಗೊತ್ತಾಯ್ತು ನನಗೆ ಅಂತ ನಿಮಿಷ ಸಿಂಗಲ್ ಟೇಕ್ ಸರ್ ವಿಶೇಷತೆ ಇದೆ ಇದ್ರಲ್ಲಿ ಎರಡು ಸಿಂಗಲ್ ಟೇಕ್ ಮಾಡಿದಿವಿ ನಾವು ಹತ್ತು ನಿಮಿಷ ಒಂದೇ ಟೇಕ್ ಮಾಡಿದೀವಿ ಅದಕ್ಕೆ ಎಷ್ಟು ವರ್ಕ್ ಮಾಡಿದಾರೆ ಅಂದ್ರೆ ಯೂಜ್ ಕ್ರೌಡ್ ಅದು ಮೂರ್ ದಿವಸ ಒಂದ್ ಸಿಂಗಲ್ ಟೆಕ್ ನಾವು ಹತ್ತು ನಿಮಿಷ ಸಿಂಗಲ್ ಟೆಕ್ ನಿಲ್ಸೋದಂದ್ರೆ ಒಬ್ಬ ಸುಬ್ರು ಅದು ಕಲಾವಿದರ ತಮಾಷೆ ಅಲ್ಲ ಸೊ ಆ ಹತ್ತು ನಿಮಿಷದ್ದು ಟೇಕ್ನ ಕೂಡ ಮಾಡಿದ್ದಾರೆ ಎಲ್ಲ ಬಿಕಾಸ್ ನೀವು ಆ್ಯಕ್ಷನ್ ಅಂತಂದರೆ ಇನ್ನು ಹತ್ತು ನಿಮಿಷ ಆದ್ಮೇಲೆ ಕಟ್ಟೋದು ಅಲ್ಲಿವರೆಗೂ ನೀವು ಟ್ರಾವೆಲ್ ಮಾಡಬೇಕು ಅಂತಂದರೆ ಅಂದರೆ ನಾನು ಕ್ಯಾಮ್ರಾನೇ ಇವ್ರಿಗೆಲ್ಲರಿಗೂ ಫ್ರೆಂಡ್ ಮಾಡಿಬಿಟ್ಟಿದ್ದೆ ಸ್ಕ್ರಿಪ್ಟ್ನ ಅವ್ರ ಕೇಳಿ ಕೊಟ್ಟೇ ಇರಲಿಲ್ಲ ಸ್ಕ್ರಿಪ್ಟ್ ಇಲ್ಲ ನಾನು ನಾನು ಒಬ್ಬ ಸಣ್ಣ ಪುಟ್ಟ ಕಲಾವಿದ ಆಗಿರೋದ್ರಿಂದ ಅಲ್ಲಿ ನಿಂತ್ಕೊಂಡು ನಾನು ಆ್ಯಕ್ಷನ್ ಮಾಡಿ ಹಿಂಗೆ ಬರಬೇಕು ಇದೇ ರೀತಿ ಇರಬೇಕು ಅಂತೇಳಿ ನಾನು ಮಾಡಿ ತೋರಿಸ್ಬಿಟ್ಟು ಬಂದ್ಬಿಡ್ತಾ ಇದ್ದೆ ಸೊ ಈ ಒಂದು ಕೊಲೊಬ್ರೇಷನ್ನು ಮತ್ತು ನನ್ನ ತಮ್ಮನ ಒಂದು ಐ ಕಾಂಟ್ಯಾಕ್ಟ್ ನನ್ನ ಕಣ್ಣಲ್ಲಿ ನೋಡಿದ್ದು ಅವನು ಫ್ರೇಮಲ್ಲಿ ಇಡ್ತಾ ಇದ್ದ ಸೊ ನಮ್ಮ ಜಲ್ ಹೋಗ್ತಾ ಇತ್ತು ಟೆಕ್ನಿಕಲಿ ಸೊ ಬೇಜಾರಾಗ್ತಿದೆ ಆಗ್ತಿದೆ ಸರ್ ನಿಜ ಹೇಳಿದ್ದು ಟೆಕ್ನಿಕಲಿ ಅದು ಅದು ಹಂಗಿರೋದ್ರಿಂದ ತುಂಬ ಚೆನ್ನಾಗೇ ವರ್ಕೌಟ್ ಆಯಿತು ಸೊ ಅದು ಪರದೆ ಮೇಲೆ ಮೂವತ್ತೊಂದಕ್ಕೆ ಬರ್ತಾ ಇದೆ ದಯವಿಟ್ಟು ನಾನು ಇಷ್ಟೇ ಕೆಲಸ ಮಾಡದೆ ನಾನು ಯಾವತ್ತೂ ಸುಮ್ಮನೆ ಕರಿಬಾರದು ಜನರನ್ನ ಅದು ನಮಗೂ ಕೂಡ ಕರೆಕ್ಟ್ ಅನ್ಸಲ್ಲ ಒಂದಷ್ಟು ಜನ ಒಂದು ಕುಟುಂಬ ಕುಟುಂಬದ ಥರನೇ ನಮಗೆ ಎಲ್ಲರೂ ಚಲಪತಿ ಅಣ್ಣವರಾಗಿರ್ಬೋದು ಇಲ್ಲಿ ಜನಗಳಾಗಿರ್ಬೋದು ಎಲ್ಲರೂ ಸೇರಿ ನಾವು ಒಂದು ಸಂತೋಷದಿಂದ ಕೆಲಸ ಮಾಡಿರುವಂಥದ್ದು ಮೂವತ್ತೊಂದಕ್ಕೆ ಬರ್ತಾ ಇದೆ ತಾವೆಲ್ಲ ಬನ್ನಿ ಪೈಸಾ ಮಾಡಿ ತೋರಿಸಿದೆ ಅಂತ ಅದು ಸತ್ಯ ಫಸ್ಟ್ ಬಿಗಿನಿಂಗ್ ಇದ್ದಾಗ ಕ್ಯಾಮ್ರಾ ಫೇಸ್ ಮಾಡಿದೀನಿ ಕೂಡ ನಾನು ಬೇಸಿಕಲಿ ಸ್ಪೋರ್ಟ್ಸ್ ಕಮೆಂಟೇಟರ್ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಇದ್ದೀನಿ ಪ್ರೋ ಕಬಡ್ಡಿ ಕಮೆಂಟ್ರಿ ಮಾಡ್ತೀನಿ ಹಾಗಾಗಿ ಕ್ಯಾಮ್ರಾ ಗೊತ್ತಿತ್ತು ಶೋಸ್ ಎಲ್ಲ ಮಾಡ್ತಿದ್ದೆ ಬಟ್ ಆಕ್ಷನ್ ಅಂದಾಗ ಸ್ವಲ್ಪ ಆ್ಯಕ್ಟಿಂಗ್ ವಿಚಾರದಲ್ಲಿ ಖಂಡಿತವಾಗ್ಲೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಸೊ ಅವ್ರ ಎಕ್ಸ್ಪ್ರೆಷನ್ಸ್ ಹೇಳುವಾಗ ಎಕ್ಸಾಕ್ಟ್ ಬರ್ತಾ ಇರಲಿಲ್ಲ ಸೊ ನಾನೇ ಕೇಳಿದ್ದೆ ನೀವೊಂದ್ಸರಿ ಮಾಡಿ ತೋರಿಸ್ಬಿಟ್ರೆ ನೋಡ್ಕೊಂಡು ಮಾಡ್ತೀನಿ ಅಂತ ಸೊ ಅದು ನೋಡ್ತಾ ನೋಡ್ತಾ ಸ್ವಲ್ಪ ಅಭ್ಯಾಸ ಆಯ್ತು ಆಮೇಲೆ ಸೊ ಅವ್ರು ಮಾಡಿ ತೋರಿಸಿದ್ದೇ ನಾವು ಮಾಡಿದ್ದೀವಿ ಬಹಳಷ್ಟು ಜನ ಈ ಸಿನಿಮಾದಲ್ಲಿ